ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ ತುಮಕೂರು ಜಿಲ್ಲೆಯಿಂದ ಪರಮೇಶ್ವರ್ ಹಾಗೂ ಕೆಎನ್ ರಾಜಣ್ಣ ಅವರಿಗೆ ಸಚಿವ ಸ್ಥಾನ ಸಿಕ್ಕಿತ್ತು ಕೆಎನ್ ರಾಜಣ್ಣ ಅವರ ಸಚಿವ ಸ್ಥಾನ ತೆರವಾದ ನಂತರ ತುಮಕೂರು ಜಿಲ್ಲೆಯಲ್ಲಿ ಯಾರಿಗೆ ಸಚಿವ ಸ್ಥಾನ ಸಿಗುತ್ತೆ ಎನ್ನುವ ಚರ್ಚೆಗಳು ಶುರುವಾಗಿವೆ ಶಿರಾ ಕ್ಷೇತ್ರದ ಶಾಸಕ ಟಿಬಿ ಜಯಚಂದ್ರ ಗುಬ್ಬಿ ಕ್ಷೇತ್ರದ ಶಾಸಕ ಎಸ್ಆರ್ ಶ್ರೀನಿವಾಸ್ ತಿಪಟೂರು ಕ್ಷೇತ್ರದ ಶಾಸಕ ಕೆ ಷಡಾಕ್ಷರಿಯವರ ಅವರ ನಡುವೆ ಸಚಿವ ಸ್ಥಾನದ ಲಾಭಿ ಶುರುವಾಗಿದೆ ಈ ನಡುವೆ ತಿಪಟೂರಿನಲ್ಲಿ ಮಾತನಾಡಿದ ಕೆ ಷಡಾಕ್ಷರಿ ರಾಜಣ್ಣ ಅವರಿಗಿಂತ ನಾನು ಹಿರಿತನದಲ್ಲಿ ದೊಡ್ಡವನು ಸಹಕಾರಿ ಕ್ಷೇತ್ರದಲ್ಲಿ ಹೆಚ್ಚು ಕೆಲಸ ಮಾಡಿರುವುದರಿಂದ ಸಹಕಾರಿ ಸಚಿವ ಸ್ಥಾನವನ್ನ ನೀಡಬೇಕು ಎಂಬುದು ಕೆ ಷಡಾಕ್ಷರಿ ಅವರ ಮನದಾಳದ ಆಸೆಯಾಗಿದೆ ಇದರ ಬಗ್ಗೆ ಅವರು ಏನೇಳಿದ್ರು ನೋಡಿ ಯಾಕೆಂದ್ರೆ ನನಗೂ ಅರ್ಹತೆ ಇದೆ ಸುಮಾರು ನಾಲ್ಕು ಕಾಲ ಕಾಂಗ್ರೆಸ್ ಪಕ್ಷದಲ್ಲೇ ದುಡಿದಿದ್ದೇನೆ ವಿವಿಧ ಸ್ಟೇಜ್ನಲ್ಲೂ ಸಂ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದ್ದೇನೆ ಅದರಿಂದ ಮಂತ್ರಿ ಆಗಬೇಕು ಅಂತಕ್ಕಂಥ ಆಸೆ ನನಗೂ ಇದೆ ಎಲ್ಲರಿಗೂ ಇದ್ದಾಗ ನನಗೂ ಇದೆ ಅದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ ಅವರು ಯಾರನ್ನು ಮಂತ್ರಿ ಮಾಡಬೇಕು ಯಾವಾಗ ಮಾಡಬೇಕು ಯಾವಾಗ ಮಾಡಬೇಕು ಅಂತ ಅವ್ರ ತೀರ್ಮಾನ ತಗೊಂಡಿದ್ದಕ್ಕೆ ನಾನು ಬಂದಾಗಿರ್ತೀನಿ ಹೌದು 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 ಜನರಲ್ ಆಗಿ ಕೊಡ್ಲಿ ನಮ್ದೇನಿದೆ ಈಗ ನಾನು ಏಳು ಜಿಲ್ಲೆ ಪ್ಲಸ್ ಬೆಂಗಳೂರಿಗೆ ಸೇರಿ ಸೇರಿದತಕ್ಕಂಥ ಅವರೆಲ್ಲರನ್ನೂ ಸೇರಿಸಿ ನನಗೆ ಮಾಡಲಿ ಅಂತ ಕೇಳ್ತೀನಿ ನಾನು ಐಕಮೇನು ಮುಟ್ಟಿಸಿಲ್ಲ ನಾನು ಮುಟ್ಟಿಸಿಲ್ಲ ಅವರೇ ನಾನು ಗುರ್ತಿಸ್ಬೇಕು ಅಂತ ಹೇಳಿದ್ದೀನಿ ಯಾವಾಗಲೂ ಜೊತೆ ಇರ್ತಾರೆ ಯಾರು ಪರಮೇಶ್ವರರು ಮುಖ್ಯಮಂತ್ರಿಗಳು ಜೊತೆ ಇರ್ತಾರೆ ನನಗೆ ಮಾಡಿ ಸ್ವಾಮಿ ಅಂತ ನಾನು ಕೇಳಲಿಲ್ಲ ಹಾಂ ಯಾರಿಗಾರು ಕೊಡೆಯಿಂದ ಹೋರಾಟ ಮಾಡ್ತೀನಿ ಅಂತ ಹಳೆ ಮೈಸೂರು ಪ್ರಾಂತ್ಯಕ್ಕೆ ನೀವು ನಮ್ಮ ಸಮಾಜದವ್ರಿಗೇನು ಕೊಟ್ಟಿಲ್ಲ ಒಂದು ಕೊಡೆಯಿಂದ ಹೋರಾಟ ಮಾಡ್ತೀನಿ ಹಾಂ ಆ ಧ್ವನಿ ಇದೆ ನನಗೆ ಮಾಡ್ಬೋದು ಅಥವಾ ಬೇರೆ ಯಾರಿಗೂ ಬೇಕಾದ್ರೂ ಮಾಡ್ಬೋದು ಎಲ್ಲ ಮಾಡಾದಿಷ್ಟು ನಾನು ಯಾವತ್ತೂ ನಾನು ಮಾಡಿಷ್ಟ್ರಿಗೆ ಭಯ ಭಕ್ತಿ ತೋರಿಸ್ತಕ್ಕಂಥನು ಇಲ್ಲ ಅವರು ನಾನು ಕೇಳಲ್ಲ ಇವತ್ತು ಒಬ್ಬರು ಸ್ವಾಮೀಜಿಯವ್ರು ನನಗೆ ಕೇಳಿದ್ರು ಮಾಡುವಾಗ ಮಾಡ್ತಾರೆ ಬಿಡಿ ಬುದ್ಧಿ ನಮ್ಮಿಂದ ಏನಾರು ಮುಖ್ಯಮಂತ್ರಿಗಳು ಒತ್ತಾಯ ಮಾಡಬೇಕಂತ ಕೇಳಿದ್ರು ಬೇಡ ಅದ್ಯಾವುದು ಮಾಡಬೇಡಿ ಮುಖ್ಯಮಂತ್ರಿಗಳು ನಾನೇನು ಹೊಸಬಲ್ಲ ಅವ್ರಿಗೆ ಆ ಥರ ಇದ್ದರೆ ಮಾಡ್ತಾರೆ ಯಾಕೆಂದರೆ ಪರಮಾಧಿಕಾರ ಮುಖ್ಯಮಂತ್ರಿಗಳದ ಅವ್ರಿಗೆ ಆ ಥರ ಆಸಕ್ತಿ ಇದ್ದು ನನ್ನ ಕಾರ್ಯಕ್ರಮಗಳು ನನ್ನ ಶ್ರಮ ನೋಡಿದ್ರೆ ಕೊಡ್ತಾರೆ ಅದರಲ್ಲೂ ಅದು ಇನ್ನೂ ನಿಗದಿ ಆಗಿಲ್ಲ ಡೆಲ್ಲಿಗೆ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ ನಾನು ಡೆಲ್ಲಿಗೆ ಹೋಗಲ್ಲ ಈಗ ನಿಮಗೆ ಗೊತ್ತಿರೋ ಹಾಗೆ ನಾನು ಬೆಳೆದಿರೋದೆ ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯವಾಗಿ ನಾನು ಈಗ ಭಾಷಣ ಮಾಡ್ತಾನೆ ಹೇಳ್ಬಂದೆ ನನಗೆ ರಾಜಕೀಯ ಕ್ಷೇತ್ರದಲ್ಲಿ ಸ ಸಹಕಾರಿ ಕ್ಷೇತ್ರದಲ್ಲಿ ಸಿಕ್ತಿರ್ತಕ್ಕಂಥ ತೃಪ್ತಿ ನೆಮ್ಮದಿ ರಾಜಕೀಯ ಕ್ಷೇತ್ರದಲ್ಲಿ ಸಿಕ್ಕಿಲ್ಲ ನಾನು ಸಹಕಾರಿಯಾಗೇ ನಾನು ಬೆಳೆದು ಬಂದಿದ್ದೀನಿ ಸಹಕಾರಿಗೆ ಬೆಳ್ಕೊಂಡು ಹೋಗ್ತೀನಿ ಸರ್ಕಾರದಲ್ಲಿ ಏನಾದರೂ ನಾನು ಗುರ್ತಿಸ್ಕೊಟ್ರೆ ನಾನೇನು ಬೇಡಲ್ಲ ಅನ್ನೋದು ಹೇಳಿದೆ ಹೌದು ಅದು ಸಹಜ ಆತನಿಗೂ ಗೊತ್ತು ನನಗೂ ಗೊತ್ತು ಸಂತೋಷ ನಾನೇ ವೆಲ್ಕಮ್ ಮಾಡ್ತೀನಿ ರಾಜಣ್ಣನ ರಾಜಣ್ಣನ ಮಂತ್ರಿ ಮಾಡಿದ ದಿವಸ ನಾನು ಸ್ವಾಗತ ಮಾಡಿದ್ದೀನಿ ಈಗ ರಾಜಣ್ಣ ನಾನು ಒಟ್ಟಿಗೆ ಬೆಳೆದವ್ರೆ ರಾಜಣ್ಣಗಿಂತ ವಯಸ್ಸಲ್ಲೂ ದೊಡ್ಡ ನಾನು ಎರಡು ವರ್ಷ ಯಾವತ್ತೂ ರಾಜಣ್ಣನೂ ನನಗೆ ವಿರೋಧ ಮಾಡಿಲ್ಲ ನಾನು ಅವ್ರಿಗೆ ವಿರೋಧ ಮಾಡಿಲ್ಲ ಕೆಲವು ಸಂದರ್ಭದಲ್ಲಿ ನಾವು ಗಲಾಟೆ ಮಾಡ್ತೀವಿ ಇತ್ತಿದ್ದ್ಕೋ ಅತ್ತಿದ್ಕೋ ಅಂತ ನಾನು ಬುದ್ಧಿ ಹೇಳ್ತಾನೆ ಅವನು ಅವನು ನನಗೂ ಹೇಳ್ತಾನೆ ಪಾಪ ಇಲ್ಲ ಅಂತೇನಿಲ್ಲ ರಾಜಕೀಯವಾಗಿ ನಾವು ಒಟ್ಟಿಗೆ ಬೆಳೆದಿರ್ತಕ್ಕಂಥವ್ರು ನಮ್ಮದು ಕೈಲೇನಿದೆ ಎಲ್ಲ ಹೈಕಮಾಂಡ್ ನಂದೇನಾಗ ಕೇಳಿಸ್ಕೊಳ್ಳಿ ಕೊಡಿ ಅಂತ ಕೇಳ್ತಾ ಇಲ್ಲ ಹೈಕಮಾಂಡು ಕೊಟ್ರೆ ಸ್ವೀಕಾರ ಮಾಡ್ತೀನಿ ಆ ರಾಜಣ್ಣ ಸೇರ್ಕಿಸ್ಕೊಂಡ್ರೆ ನಾನು ಸ್ವೀಕಾರ ಮಾಡ್ತೀನಿ ನಾನು ಕಾಂಗ್ರೆಸ್ ಪಕ್ಷದಿಂದ ಯಾರನ್ನ ಮುಖ್ಯಮಂತ್ರಿ ಯಾರನ್ನ ಮಾಡ್ತಾರೋ ಆ ಸಂಪುಟದಲ್ಲಿ ಇರ್ತೀನಿ